ಕೂಡ ಹಸ್ತಕ್ಷೇಪ ಮಾಡಲಿಕ್ಕೆ ಬರೋದಿಲ್ಲ, ಯಾರನ್ನೂ ಯಾರೂ ಪ್ರೊಟೆಕ್ಟ್ ಮಾಡಲಿಕ್ಕೂ ಬರೋದಿಲ್ಲ. ತಾವು ನೋಡಿದ್ರಿ ಈಗಾಗಲೇ ಚಿತ್ರದುರ್ಗದ ಮುರುಘಾ ಮಠದಲ್ಲಿ ಆ ಸ್ವಾಮಿಗಳ ನೋಡಿದಿರಿ. ಹೀಗಾಗಿ ಪೋಸ್ಕೋ ಆ್ಯಕ್ಟು ಇದನ್ನು ಇದು ತನ್ನದೇ ಆದಂಥ ಕ್ರಮಗಳನ್ನ ಇವತ್ತು ದಿವಸ ಕೈಗೊಳ್ತದೆ. ಹೀಗಾಗಿ ಅವ್ರ ಮೇಲೆ ಇವತ್ತೊಂದು ದಿವಸ ನಾವು ಅಲ್ಲ, ಹೈಕೋರ್ಟ್ ಇವತ್ತೊಂದು ದಿವಸ ವಾರಂಟನ್ನು ಇವತ್ತೊಂದು ದಿವಸ ಅದು ಅವ್ರ ಮೇಲೆ ಹೈಕೋರ್ಟ್ ತೀರ್ಪು ಕೊಟ್ಟಿದೆ.
ಚುನಾವಣೆಯಲ್ಲಿ ಸೋಲಿನ ಕಾರಣಕ್ಕಾಗಿ ರಾಜಕೀಯ ಕಾಂಗ್ರೆಸ್ ರಾಜಕೀಯ ಷಡ್ಯಂತ್ರ ಮಾಡ್ತಾ ಇದೆ
ರಿಪೇರಿ ಮಾಡ್ತಾ ಇದ್ದಾರೆ
ನೋಡ್ರಿ, ಕೋರ್ಟ್ ಆದೇಶ ಇದೆ, ಕೋರ್ಟ್ ಅಲ್ರಿ,
ಅನ್ನೋ ಆರೋಪ ಕಾಂಗ್ರೆಸ್ ಇದು ಬಿಜೆಪಿ ಬಿಜೆಪಿ ನಾಯಕ.
ಬಿ ಜೆ ಪಿ ನಾಯಕ ಸರ್.
ಪೋಸ್ಕೋ ಆ್ಯಕ್ಟು ಕೋರ್ಟ್ ಆದೇಶ ಇದೆ, ಪೋಸ್ಕೋ ಆ್ಯಕ್ಟ್ ಪ್ರಕಾರ ಕೋರ್ಟ್ ಡೈರೆಕ್ಷನ್ಸ್ ಕೊಟ್ಟಿದೆ. ಇದರಲ್ಲಿ ಕಾಂಗ್ರೆಸ್ಸು ಬಿ ಜೆ ಪಿ ಪ್ರಶ್ನೆಯಲ್ಲಿ ಬರ್ತದೆ
ಸರ್ ದರ್ಶನ್
ಅಲ್ಲ, ಈ ವಯಸ್ಸಿನಲ್ಲಿ ಇದು ಇದೆಲ್ಲ ಯಾಕಂದ್ರೆ ಹಿಂದೆನೂ ಗೃಹ ಸಚಿವರೇ ಹೇಳಿದ್ರು ಈ ರೀತಿ ಸುಳ್ಳು ಕೇಸುಗಳನ್ನು ಮಾಡಿದ್ದಾರೆ ಅಂತೇಳಿ ಗೃಹ ಸಚಿವರೇ ಹೇಳಿದಂಥ ಸಂದರ್ಭದಲ್ಲಿ ಈಗ ಯಾಕೆ ಅದು ಮತ್ತೆ ಇದಾಯ್ತಂತ
ನೋಡಿ. ನೀವು ತಿಳ್ಕೊಂಡೋದಿರೋದು ಭಾವಿಸ್ತೇನೆ ನಾನು. ಯಾಕಂದರೆ ಪೋಸ್ಕೋ ಆ್ಯಕ್ಟು ಇದನ್ನು ಕಂಪ್ಲೇಂಟ್ ಕೊಟ್ಟ ಮೇಲೆ ತಪ್ಪಿಸ್ತರು ತಪ್ಪಿಸ್ತರಲ್ಲೋ ಅಂತ ಅನ್ನೋದು ನ್ಯಾಯಾಲಯ ನಿರ್ಧಾರ ಮಾಡ್ತದೆ, ಸರ್ಕಾರ ನಿರ್ಧಾರ ಮಾಡುವಂಥದ್ದಲ್ಲ. ಹೀಗಾಗಿ ಪೋಸ್ಕೋ ಆ್ಯಕ್ಟ್ ಮೇಲೆ ಒಮ್ಮೆ ಕಂಪ್ಲೇಂಟ್ ಮಾಡಿ ಅವರು ಮ್ಯಾಜಿಸ್ಟ್ರೇಟ್ ಮುಂದೆ ಅವರು ಸ ಸ್ಟೇಟ್ಮೆಂಟ್ ಮಾಡಿದ್ದಾರೆ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಹೀಗಾಗಿ ಕಾಂಗ್ರೆಸ್ಸು ಬಿ ಜೆ ಪಿಲಿ ಪ್ರಶ್ನೆ ಬರೋದು, ಇದನ್ನು ಅರ್ಥ ಮಾಡ್ಕೊಳ್ಬೇಕು ನೀವು.
ಸರ್ ದರ್ಶನಿಗೆ ವಿ ಐ ಪಿ ಟ್ರೀಟ್ಮೆಂಟ್ ಕೊಡೋದು, ಆ ರೀತಿ ಸ್ಟೇಷನ್ಗಳ ಮರಿಮಾಚೋದು ಯಾಕೆ ಇದೆಲ್ಲ ಸರ್?
ಹಂತಂತ ಅಂಥದ್ದು ಯಾವುದೂ ಇಲ್ಲ. ಇವತ್ತು ದಿವಸ ಆರೋಪಿ ಆರೋಪಿನೇ, ಎಲ್ಲಿವರೆಗೆ ಅವರು ಅವ್ರ ಮೇಲೆ ಆರೋಪಗಳಿಂದ ಅವರು ಮುಕ್ತಗೊಳ್ಳೋದಲ್ಲ ಅಥವಾ ಆರೋಪ ಸಾಬೀತಾದರೆ ಅವ್ರಿಗೆ ಶಿಕ್ಷೆ ಆಗ್ತದೆ.
ಸರ್, ಈಗ ಒಂದು ಹಿಂದೆ ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಅವರು ಕೃಷಿ ಇಲಾಖೆ ರಾಯಭಾರಿ ಆಗಿದ್ರು, ಈಗಲೂ ಮುಂದುವರೆದಿದ್ದಾರಾ ಅಥವಾ ಏನು
ನೋಡಿ, ಮುಂದುವರಲಿಕ್ಕೆ ಹೆಂಗೆ ಸಾಧ್ಯ ಅದು? ಇಂಥ ಒಂದು ಇದರಲ್ಲಿ ಅದು ಆದಮೇಲೆ ಇವತ್ತು ದಿವಸ ಅದು ರಾಯಭಾರಿ ಆಗುವ ಮುಂದುವರಿಯುವಂಥ ಪ್ರಶ್ನೆ ಬರೋದಿಲ್ಲ.
ಸರ್, ಈಗ ರಾಜಣ್ಣ ಅದೇ ಹೇಳ್ತಿದ್ದಾರೆ, ಡಿ ಸಿ ಎಮ್ಗಳು ಆಗಬೇಕು, ಇನ್ನು ಮೂರು ಡಿ ಸಿ ಎಮ್ಗಳಾಗಬೇಕು ಸರ್.
ನೋಡಿ, ಅದೆಲ್ಲವೂ ಕೂಡ ನಾವು ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡ್ತೇನೆ. ನಾನು ಬಹಿರಂಗವಾಗಿ ನಾನು ಹೇಳಿಕೆ ಕೊಡಲಿಕ್ಕೆ ಬಯಸೋದಿಲ್ಲ. ಪಕ್ಷನೂ ಕೂಡ ಇದೆ, ಏನಂಥವೆಲ್ಲ ವಿಚಾರಗಳನ್ನ ಪಕ್ಷದ ನಾಲ್ಕು ಗೋಡೆಗಳ ಮಧ್ಯೆ ಪಕ್ಷದಲ್ಲಿ ನಮ್ಮ ಅಭಿಪ್ರಾಯನ ನಾವು ಸಲ್ಲಿಸಿದ್ವಿ. ಮತ್ತು ಮುಂದೆನೂ ಕೂಡ ಏನೇನಿದೆ ನಮಗೆ ತಿಳಿದಂಥ ನಮ್ಮ ಅಭಿಪ್ರಾಯಗಳನ್ನ ನಾವು ತಿಳಿಸ್ತೀವಿ.
ಸರ್? ಈಗ ಒಂದು ಸರ್ ಈಗ ಒಂದೇನಂದ್ರೆ ಈಗ ಕೆಲವೊಬ್ಬರೇನು ಲೋಕಸಭೆ ಎಲೆಕ್ಷನಲ್ಲಿ ಯಾರ್ಯಾರು ಹಿನ್ನಡೆ ಆಗಿದೆ
ಈಗ ನಮ್ಮವರೇ ಪ್ರ.
ಹ್ಞೂ ಹ್ಞೂ
ಜಿಲ್ಲಾ ಉಸ್ತುವಾರಿ ಸಚಿವರು ಅವ್ರದ್ದು ತಲೆದಂಡ ಆಗುತ್ತೆ ಅನ್ನೋ ಒಂದು ಮಾತು ಕೇಳ್ತಾರೆ
ಅಂಥದ್ದು ಯಾವುದೂ ಕೂಡ ಆಗಿಲ್ಲ. ಅದು ಎಲ್ಲ ಮಾಧ್ಯಮದ ಸೃಷ್ಟಿ. ಇವತ್ತು ಎಲ್ಲರೂ ಗಂಭೀರವಾಗಿ ಚುನಾವಣೆ ಮಾಡಿರಿ ಹಿಂಗಂತ ಹೇಳಿ ಅನ್ನೋದನ್ನು ಇವತ್ತು ನಮ್ಮ ಹೈಕಮಾಂಡ್ ಇತ್ತು. ಆ ಪ್ರಕಾರ ಎಲ್ಲರೂ ಕೂಡ ಗಂಭೀರವಾಗಿ ಎಲೆಕ್ಷನ್ ಮಾಡಿದ್ದಾರೆ.
ಸರ್. ಕೆಲವೊಂದು ಕಡೆ.